ನಮಸ್ತೆ ವೀಕ್ಷಕರೇ, welcome to my channel Abhignyavarsion. ಎಲ್ಲರೂ ಕ್ಷೇಮವಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾನು ನಿಮಗೆ ಕ್ರೋಶಾ ವರ್ಕ್ನಲ್ಲಿ ಕಡಿಮೆ ಬೀಡ್ಸ್ ಬಳಸಿ ಒಂದು ಬ್ರೈಡಲ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ ಮೇಲೆ ಸೆಲೆಕ್ಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಜಿಗ್ಜಾಗ್ ಮಾಡಿರೋ ಬಟ್ಟೆ ತೊಗೊಂಡಿದ್ದೀನಿ, ಏಳೆಳೆ ದಾರ ತೊಗೊಂಡಿದ್ದೀನಿ. ಈ ಥರ ನಾಟ್ ಹಾಕೊಳ್ಳಿ, ಒಂದು ಎಂಡಿಂಗ್ ನಾಟು. ಮತ್ತು ಟೆನ್ ನಂಬರ್ ನೀಡಲ್ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಕಾಣಿಸ್ತಾ ಇದೆ ಅನ್ಕೋತೀನಿ. ಬಟ್ಟೆ ಕೆಳಗಡೆ ಇಟ್ಕೊಳ್ಳಿ ಫ್ರೆಂಡ್ಸ್. ನಾಲ್ಕು ಚೈನ್ ಹಾಕೋತೀವಲ್ಲ ಫ್ರೆಂಡ್ಸ್, ಅಷ್ಟು ಡಿಸ್ಟೆನ್ಸ್ಗೆ ಹಾಕೊಳ್ಳಿ. ಸೂಜಿ ಮೇಲೆ ದಾರ ತಗೊಳ್ಳಿ, ಈಗ ಎಳ್ಕೊಳ್ಳಿ, ಒಂದು ನಾಟ್ ಆಗುತ್ತೆ ಫ್ರೆಂಡ್ಸ್, ಒಂದು ಲಾಕ್. ಮತ್ತು ಬಟ್ಟೆಗೆ ಸುಚ್ಚಿ ಸೂಜಿ ಮೇಲೆ ದಾರ ತಗೊಳ್ಳಿ, ಸೇರಿಸಿ ಎಳ್ಕೊಳ್ಳಿ, ಲಾಕ್ ಆಗುತ್ತೆ ಫ್ರೆಂಡ್ಸ್. ಎರಡು ಲಾಕ್ ಹಾಕೊಳ್ಳಿ. ನೆಕ್ಸ್ಟ್ ಫೋರ್ ಚೈನ್ ಹಾಕೊಳ್ಳಿ, two three four, four chain ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಹಾಕೊಳ್ಳಿ friends. One two three four, four chain ಹಾಕೊಳ್ಳಿ, ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಹಾಕೊಳ್ಳಿ friends. One two three four five six, lock ಹಾಕೊಳ್ಳಿ friends. One two three four, four chain, ಒಂದು ಲಾಕ್, ಮತ್ತು four chain friends. Two three four, four chain lock. ಸೂಜಿ ಮೇಲೆ ದಾರ ತಗೊಳ್ಳಿ, ಲಾಕ್ ಮೂರು ಸಲ, ಮತ್ತು six chain, one two three four five six. U shape ಬರೋಕ್ಕೆ ಫ್ರೆಂಡ್ಸ್, ಇದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಹಾಕಿದ್ರೆ ಆರ್ಚು ಬರಲ್ಲ, ಈ ಥರ ಬರೋಕ್ಕೆ ಸಿಕ್ಸ್ ಟೈಮ್ ಮತ್ತು four time friends. One two three four, ಒಂದು lock, one two three four, ಒಂದು lock, one two three four, ಒಂದು ಲಾಕ್. ಫೋರ್ ಚೈನ್ ಎರಡು ಸಲ, ಸಿಕ್ಸ್ ಚೈನು ಒಂದು ಸಲ, ಫೋರ್ ಚೈನ್ ಹಾಕೋದು ಮೂರು ಸಲ ಹಾಕಬೇಕು ಫ್ರೆಂಡ್ಸ್. ಮತ್ತು ಸಿಕ್ಸ್ ಚೈನ್ ಒಂದು ಟೈಮು, ಮತ್ತು ಲಾಸ್ಟಲ್ಲಿ ಎರಡು ಟೈಮ್ ಹಾಕ್ಬಿಟ್ಟು ಎಂಡ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಲಾಸ್ಟಲ್ಲಿ ಫಸ್ಟಲ್ಲಿ ಎರಡೆರಡು ಸಲ ಫೋರ್ ಚೈನ್ ಹಾಕ್ಬಿಟ್ಟು ಎಂಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಎರಡು ಚೈನ್ ಹಾಕ್ಬಿಟ್ಟು ಕಟ್ ಮಾಡ್ಕೋತಾ ಇದ್ದೀನಿ.
ಹಿಂಗೆ ಎಳ್ಕೊಳ್ಳೋದು friends. Last ending double knot ಹಾಕೊಳ್ಳಿ ಫ್ರೆಂಡ್ಸ್. ಸೆಕೆಂಡ್ ಸ್ಟೆಪ್ ಹಾಕೋಣ ಫ್ರೆಂಡ್ಸ್. ಲಾಕ್ ಮೇಲೆ ಲಾಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎರಡು ಸಲ ಲಾಕ್ ಮಾಡ್ಕೊಳ್ಳಿ ಸ್ಟಾರ್ಟಿಂಗು. ಮತ್ತು ಫೋರ್ ಚೈನ್ ಹತ್ರ ಫೋರ್ ಚೈನ್ ಹಾಕೊಳ್ಳಿ friends. One two three four. ಮತ್ತು ಫೋರ್ ಚೈನ್ ಇದೆಯಲ್ವ ಫ್ರೆಂಡ್ಸ್, ಅಲ್ಲಿ ಒನ್ ಚೈನ್ ಮಾತ್ರ ತಗೊಳ್ಳಿ. ಚೈನ್ ಇದೆಯಲ್ವ, ಚೈನ್ ಒಳಗಡೆ ಹೋಗಿ ಸೂಜಿ ಮೇಲೆ ದಾರ ತಗೊಳ್ಳಿ, ಎಳ್ಕೊಳ್ಳಿ, ಒನ್ ಟೈಮ್ ಮಾತ್ರ ಹಾಕೊಳ್ಳಿ. ಮತ್ತು ಈಗ ಈ ಸಿಕ್ಸ್ ಚೈನ್ ಇದೆಯಲ್ವ ಫ್ರೆಂಡ್ಸ್, ಅದರೊಳಗಡೆ ಆರ್ಚ್ ಹಾಕೋಣ, ತ್ರಿಬಲ್ ಕ್ರೋಶ ಹಾಕೋಣ ಫ್ರೆಂಡ್ಸ್. ಸೂಜಿ ಮೇಲೆ ಒಂದು ಸಲ, ಎರಡು ಸಲ, ಎರಡು ಸಲ ತಗೊಂಡು ಆರು ಚೈನ್ ಒಳಗಡೆ ಹೋಗಿ ಒಂದು ಸಲ ತಗೊಳ್ಳಿ, ಎರಡರಲ್ಲಿ ಒಂದು ಸಲ ಮಾಡಿ, ಇನ್ನೆರಡರಲ್ಲಿ ಒಂದು ಸಲ ಮಾಡಿ, ಇನ್ನೆರಡರಲ್ಲಿ ಒಂದು ಸಲ ಮಾಡಿ. ತ್ರಿಬಲ್ ಕ್ರೋಶ ಫ್ರೆಂಡ್ಸ್ ಇದು. ಸೂಜಿ ಮೇಲೆ ಎರಡು ಸಲ ದಾರ, ಆರ್ಚ್ ಒಳಗಡೆ ಹೋಗಿ ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ, ಮತ್ತೆ ಎರಡರಲ್ಲಿ ಒಂದು ಸಲ. ಮತ್ತೆ ಸೂಜಿ ಮೇಲೆ ದಾರ ಎರಡು ಸಲ, ಮತ್ತೆ ಆರು ಚೈನ್ ಒಳಗಡೆ, ಮತ್ತೆ ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ, ಮೂರು ಸಲ ಆಯಿತು ಫ್ರೆಂಡ್ಸ್. ಹಿಂಗೆ ನೀವು ಕೈಯಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್, ಎಳಿಬಾರ್ದು, ಇಲ್ಲ ಚಿಕ್ಕದು ಮಾಡ್ಕೋಬಾರ್ದು. ಅದೇ ಅಡ್ಜಸ್ಟು, ಎಷ್ಟು ಡಿಸ್ಟೆನ್ಸ್ ಹಾಕ್ಕೊಂಡಿರ್ತೀರಾ ಅಷ್ಟೇ ಹಾಕೊಂಡೋದ್ರೆ ಒಂದೇ ಲೆವೆಲಲ್ಲಿ ಬರುತ್ತೆ ಫ್ರೆಂಡ್ಸ್. ಸೂಜಿ ಮೇಲೆ ಎರಡು ಸಲ ದಾರ, ಮತ್ತು ಸಿಕ್ಸ್ ಚೈನ್ ಒಳಗಡೆ ದಾರ ಎಳ್ಕೊಂಡು ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ, ಮತ್ತೆ ಸೂಜಿ ಮೇಲೆ ಎರಡು ಸಲ ದಾರ, ಮತ್ತೆ ಸಿಕ್ಸ್ ಚೈನ್ ಒಳಗಡೆ ಹೋಗಿ ದಾರ ಎಳ್ಕೊಂಡು ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ. ದಾರ ಬಿಚ್ಚೋದ್ರೆ ಸರಿ ಮಾಡ್ಕೋಬೇಕು ಫ್ರೆಂಡ್ಸ್. ಸೂಜಿ ಮೇಲೆ ದಾರ ಎರಡು ಸಲ, ಮತ್ತೆ ಸಿಕ್ಸ್ ಚೈನ್ ಒಳಗಡೆ ಹೋಗಿ ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ, ಮೂರು ಟೈಮ್ ಮಾಡ್ಕೋಬೇಕು ಫ್ರೆಂಡ್ಸ್. ಮತ್ತೆ ಸೂಜಿ ಮೇಲೆ ಎರಡು ಸಲ ದಾರ, ಸಿಕ್ಸ್ ಚೈನ್ ಒಳಗಡೆ ಹೋಗಿ ಮತ್ತೆ ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ, ತ್ರಿಬಲ್ ಕ್ರೋಶ ಫ್ರೆಂಡ್ಸ್ ಇದು. ಮತ್ತೆ ಕೌಂಟ್ ಮಾಡ್ಕೋಬೇಕು ಫ್ರೆಂಡ್ಸ್. ನಾವು ಹತ್ತು ಸಲ ಹಾಕಬೇಕು friends. One two three four five six seven eight ಆಗಿದೆ. ಇನ್ನು ಸೂಜಿ ಮೇಲೆ ಎರಡು ಸಲ ದಾರ, ಮತ್ತು ಸಿಕ್ಸ್ ಚೈನ್ ಒಳಗಡೆ ಹೋಗಿ ದಾರ ಎಳ್ಕೊಂಡು ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ, ಮೂರು ಟೈಮ್ ಹಾಕೋಬೇಕು ಫ್ರೆಂಡ್ಸ್. ಈಗ ಎಣಿಸ್ಕೊಳ್ಳಿ ಫ್ರೆಂಡ್ಸ್. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಸಲ ಆದಮೇಲೆ ಫ್ರೆಂಡ್ಸ್ ಈ ನಾಲ್ಕು ಚೈನ್ ಹಾಕಿದ್ದೀವಲ್ವ, ಅದ್ರ ಮೇಲೆ ಒಂದು ಸಲ ಸಿಂಗಲ್ ಕ್ರೋಶ ಮಾಡ್ಕೊಳ್ಳಿ. ನಾವು ಆ ಸೈಡು ಮಾಡ್ಕೊಂಡಿದ್ದೋ ಈ ಸೈಡು ಮಾಡ್ಕೊತಾ ಇದ್ದೀವಿ. ಮತ್ತು ಲಾಕ್ ಇದೆಯಲ್ವಾ, ಲಾಕ್ ಮೇಲೆ ಲಾಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಫೋರ್ ಚೈನ್ಗೆ four chain, two three four, lock ಮೇಲೆ ಲಾಕ್. ನಾಲ್ಕು ಚೈನ್ ಒಳಗಡೆ ಹೋಗಿ ಒಂದು ಸಿಂಗಲ್ ಕ್ರೋಶ ಹಾಕೊಳ್ಳಿ. ಆರ್ಚ್ ಸ್ಟಾರ್ಟ್ ಮಾಡೋಣ. ಸೂಜಿ ಮೇಲೆ ಎರಡು ಸಲ ದಾರ ತಗೊಳ್ಳಿ, ಸಿಕ್ಸ್ ಚೈನ್ ಒಳಗಡೆ ಹೋಗಿ ಮತ್ತೆ ಬನ್ನಿ. ಎರಡರಲ್ಲಿ ಒಂದು ಸಲ ತಗೊಳ್ಳಿ, ಎರಡರಲ್ಲಿ ಒಂದು ಸಲ ತಗೊಳ್ಳಿ, ಎರಡರಲ್ಲಿ ಒಂದು ಸಲ ತಗೊಳ್ಳಿ. ಸೂಜಿ ಮೇಲೆ ಎರಡು ಸಲ ದಾರ, ಸಿಕ್ಸ್ ಚೈನ್ ಒಳಗಡೆ ಹೋಗಿ ದಾರ ಎಳ್ಕೊಂಡು ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ. ಸೂಜಿ ಮೇಲೆ ಎರಡು ಸಲ ದಾರ, ಸಿಕ್ಸ್ ಚೈನ್ ಒಳಗಡೆ ಹೋಗಿ ಇಷ್ಟು ಡಿಸ್ಟೆನ್ಸ್ ಇಟ್ಕೊಳ್ಳಿ ಫ್ರೆಂಡ್ಸ್, ಅದೇ ಅಡ್ಜಸ್ಟ್ ಆಗುತ್ತೆ. ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ. ಸೂಜಿ ಮೇಲೆ ಎರಡು ಸಲ ದಾರ, ಸಿಕ್ಸ್ ಚೈನ್ ಒಳಗಡೆ ಹೋಗಿ ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ. ಮತ್ತೆ ಸೂಜಿ ಮೇಲೆ ಎರಡು ಸಲ ದಾರ, ಮತ್ತೆ ಆ ಸಿಕ್ಸ್ ಚೈನ್ ಒಳಗಡೆ ಹೋಗಿ ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ. ಮತ್ತು ಸೂಜಿ ಮೇಲೆ ಎರಡು ಸಲ ದಾರ, ಸಿಕ್ಸ್ ಚೈನ್ ಒಳಗಡೆ ಹೋಗಿ ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ. ಹತ್ತು ಸಲ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೂಜಿ ಮೇಲೆ ಎರಡು ಸಲ ದಾರ, ಸಿಕ್ಸ್ ಚೈನ್ ಒಳಗಡೆ ಹೋಗಿ ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ. One two three four five six seven eight nine ten. ಈಗ ಮತ್ತೆ ಫೋರ್ ಚೈನ್ ಇದೆಯಲ್ವಾ, ಅದರಲ್ಲಿ ಒಂದು ಸಿಂಗಲ್ ಕ್ರೋಶ, ಮತ್ತು ಲಾಕ್ ಮೇಲೆ ಲಾಕ್, ಲಾಕ್ ಮೇಲೆ ಲಾಕ್, ಮತ್ತು ನಾಲ್ಕು chain, two three four, four chain lock ಹಾಕಿದ್ವಲ್ಲ, lock ಮೇಲೆ ಲಾಕು ಫ್ರೆಂಡ್ಸ್. ಒಂದು ಚೈನ್ ಹಾಕೋಣ. ಮತ್ತು ಇದು ಹಾಗೇನೆ ಎಳೆದ್ಬಿಟ್ಟು ಕಟ್ ಮಾಡ್ಕೊಳ್ಳುವ ಫ್ರೆಂಡ್ಸ್. ಆಗಲೇ ಹಾಕಿದ್ದಿದ್ದು ಅದು ಇದು ಸೇರಿಸಿ ಒಂದು ನಾಟ್ ಹಾಕೊಳ್ಳೋಣ. ಇದು ಒಂದು ಲೈನ್ ಫಿನಿಶಿಂಗ್ ಆದಮೇಲೆ ಈ ಥರ ಬರುತ್ತೆ friends. Next blue colour combination ತೊಗೊಂಡಿದ್ದೀನಿ ಫ್ರೆಂಡ್ಸ್. ಎರಡು ಸಲ ನಾಟ್ ಹಾಕೊಳ್ಳಿ. ಮೂರನೇ ಲೈನು ಸ್ಟಾರ್ಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಎಡ್ಜು ಈ ಕೆಳಗೆ ಇಟ್ಕೊಳ್ಳಿ ಫ್ರೆಂಡ್ಸ್, ಒಳಗೆ ಎಳ್ಕೊಳ್ಳಿ, ಲಾಕ್ ಮೇಲೆ ಲಾಕ್ ಹಾಕೊಳ್ಳಿ ಫ್ರೆಂಡ್ಸ್. ಈ ಚೈನ್ ಮೇಲೆ ಸಿಂಗಲ್ ಕ್ರೋಶ ಮಾಡ್ತಾ ಹೋಗೋಣ ಫ್ರೆಂಡ್ಸ್. ಚೈನ್ ಒಳಗೆ ಹೋಗಿ ದಾರ ತಗೊಂಡು, ಸೂಜಿ ಮೇಲೆ ದಾರ ತಗೋಬಾರ್ದು ಫ್ರೆಂಡ್ಸ್, ನಾನು ತಗೋತಾ ಇಲ್ಲ ನೋಡಿ. ಒಳಗೆ ಹೋಗಿ ಎಳ್ಕೊಂಡು ಒಂದು ಕ್ರೋಶ, ಸಿಂಗಲ್ ಕ್ರೋಶ. ಸೂಜಿ ಮೇಲೆ ತಗೋತಾ ಇಲ್ಲ ದಾರನ, ಒಳಗೆ ಹಾಗೆ ಎಳ್ಕೊಬಂದು ಸಿಂಗಲ್ ಕ್ರೋಶ. ಹೀಗೆ ಚಿಡ್ಸುತ್ತೋ ಅಷ್ಟು ಹಾಕಿ ಫ್ರೆಂಡ್ಸ್. ಇದು ಮೂರಕ್ಕೆ ಕವರ್ ಆಗಿದೆ. ಲಾಕ್ ಇದೆಯಲ್ವಾ, ಈ ಲಾಕ್ ಮೇಲೆ ಲಾಕ್ ಹಾಕೊಳ್ಳಿ. ಸ್ಟಾರ್ಟಿಂಗ್ ಚೈನ್ ಇರುತ್ತಲ್ಲ ಫ್ರೆಂಡ್ಸ್, ಅದು ಬಿಟ್ಬಿಡಿ. ಇಲ್ಲಿ ಕಂಬ, ಫಸ್ಟ್ನೇ ಕಂಬ, ಮೊದಲನೇ ಕಂಬ ಇರುತ್ತಲ್ವಾ, ಇಲ್ಲಿ ಸೂಜಿ ಮೇಲೆ ದಾರ ತಗೊಳ್ಳಿ. ಇಲ್ಲಿ ಇಲ್ಲಿ ಹಾಕ್ಕೊಂಡು ಡಬಲ್ ಕ್ರೋಶ ಫ್ರೆಂಡ್ಸ್. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಸೂಜಿ ಮೇಲೆ ದಾರ. ನಾವೀಗ ಎಲ್ಲ ಹಾಕ್ತೋ ಕಂಬನ ಅದೇ ಜಾಗದಲ್ಲಿ ಮತ್ತೆ ಹೋಗಿ ಸೂಜಿ ಮೇಲೆ ದಾರ ತಗೊಳ್ಳಿ, ಎಳ್ಕೊಬನ್ನಿ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಸೂಜಿ ಮೇಲೆ ದಾರ, ಮತ್ತೆ ಅದೇ ಕಂಬದ ಒಳಗಡೆನೆ ಹೋಗಿ ಮತ್ತೆ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಹಿಂಗೆ ಮೂರು ಸಲ ಡಬಲ್ ಕ್ರೋಶ ಮಾಡ್ಕೋಬೇಕು ಫ್ರೆಂಡ್ಸ್. ಒಂದು ಬೀಡ್ಸ್ ಆ್ಯಡ್ ಮಾಡಿ, ಬೀಡ್ಸ್ ಆ್ಯಡ್ ಮಾಡಿ ಸೂಜಿ ಮೇಲೆ ದಾರ ತಗೊಳ್ಳಿ. ಎರಡು ಕಂಬ ನೋಡಿ ತೋರಿಸ್ತಾ ಇದ್ದೀನಿ. ಇದ್ರ ಮಧ್ಯ ಎರಡು ಕಂಬ ಬಿಟ್ಟು ಗ್ಯಾಪಲ್ಲಿ ದಾರ ತಗೊಳ್ಳಿ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಸೂಜಿ ಮೇಲೆ ದಾರ, ಅದೇ ಕಂಬದೊಳಗಡೆ ದಾರ ಎಳ್ಕೊಳ್ಳಿ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಸೂಜಿ ಮೇಲೆ ದಾರ. ಮೂರು ಮೂರು ಟೈಮ್ ಹಾಕಬೇಕು ಫ್ರೆಂಡ್ಸ್. ಅದೇ ಕಂಬದೊಳಗಡೆ ಹೋಗಿ ಎಳ್ಕೊಳ್ಳಿ ದಾರ. ಎರಡರಲ್ಲಿ ಒಂದು ಮಾಡಿ, ಎರಡರಲ್ಲಿ ಒಂದು ಮಾಡಿ, ಬೀಡ್ಸ್ ಆ್ಯಡ್ ಮಾಡಿ, ಸೂಜಿ ಮೇಲೆ ದಾರ ತಗೊಳ್ಳಿ. ಮತ್ತು ಎರಡು, ಒನ್ ಟು, ಎರಡು ಬಿಟ್ಟು ಆ ಗ್ಯಾಪಲ್ಲಿ ದಾರ ತಗೊಳ್ಳಿ ಫ್ರೆಂಡ್ಸ್. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಸೂಜಿ ಮೇಲೆ ದಾರ, ಅದೇ ಗ್ಯಾಪಲ್ಲಿ ಈಗ ನಾವು ಎಲ್ಲಿ ಹೋಗಿದ್ವಿ ಅದೇ ಗ್ಯಾಪಲ್ಲಿ ಮತ್ತೆ ದಾರ ತಗೊಳ್ಳಿ, ಎರಡರಲ್ಲಿ ಒಂದು ಮಾಡಿ, ಎರಡರಲ್ಲಿ ಒಂದು ಮಾಡಿ, ಸೂಜಿ ಮೇಲೆ ದಾರ. ಈಗ ಅದೇ ಗ್ಯಾಪಲ್ಲಿ ಮೂರು ಸಲ ಮಾಡಬೇಕಲ್ಲ ಫ್ರೆಂಡ್ಸ್. ಸೂಜಿ ಮೇಲೆ ದಾರ ತಗೊಂಡು ಗ್ಯಾಪಲ್ಲಿ ಹೋಗಿ ಎರಡರಲ್ಲಿ ಒಂದು ಮಾಡ್ಕೊಳ್ಳಿ, ಎರಡರಲ್ಲಿ ಒಂದು ಮಾಡ್ಕೊಳ್ಳಿ. ಮತ್ತೆ ಒಂದು ಬೀಡ್ಸ್ ತಗೊಳ್ಳಿ, ನಿಧಾನವಾಗಿ ಎಲ್ಲ ಎಳೆ ಒಳಗೆ ಬರುವಂಗೆ ಆ್ಯಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೂಜಿ ಮೇಲೆ ದಾರ, ಒನ್ ಟೂ ಎರಡು ಕೌಂಟ್ ಮಾಡಿ, ಮಧ್ಯದಲ್ಲಿ ಕಂಬದ ಮಧ್ಯೆ ದಾರ ತಗೊಳ್ಳಿ, ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ ಕ್ರೋಶ ಫ್ರೆಂಡ್ಸ್. ಸೂಜಿ ಮೇಲೆ ದಾರ, ಈಗ ಅದೇ ಜಾಗದಲ್ಲಿ ದಾರ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು, ಮತ್ತು ಸೂಜಿ ಮೇಲೆ ದಾರ ಅದೇ ಗ್ಯಾಪಲ್ಲಿ ಎಳ್ಕೊಳ್ಳಿ, ಮತ್ತು ಎರಡರಲ್ಲೊಂದು ಎರಡರಲ್ಲೊಂದು, ಮೂರು ಸಲ ಆಯಿತು ಫ್ರೆಂಡ್ಸ್. ಒಂದು ಬೀಡ್ಸ್ ಆ್ಯಡ್ ಮಾಡ್ಕೊಳ್ಳಿ, ನಿಧಾನವಾಗಿ ಎಳ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಸೂಜಿ ಮೇಲೆ ದಾರ, ಒನ್ ಟೂ ಎರಡಾದಮೇಲೆ ದಾರ ಎಳ್ಕೊಳ್ಳಿ, ಗ್ಯಾಪ್ ಮಾಡಿಕೊಂಡು ಸೂಜಿಯಿಂದ ದಾರ ತಗೊಳ್ಳಿ, ಎರಡರಲ್ಲಿ ಒಂದು ಮಾಡಿ, ಎರಡರಲ್ಲಿ ಒಂದು ಮಾಡಿ, ಮತ್ತು ಸೂಜಿ ಮೇಲೆ ದಾರ ಗ್ಯಾಪಲ್ಲಿ ಈಗ ನಾವೇನು ಹಾಕಿದ್ವಿ ಅದೇ ಜಾಗಕ್ಕೆ ಹೋಗಬೇಕು ಫ್ರೆಂಡ್ಸ್. ಮೂರು ಸಲ ಹಾಕೋಬೇಕು ಅಲ್ಲಿ, ಎರಡರಲ್ಲಿ ಒಂದು, ಮತ್ತು ಸೂಜಿ ಮೇಲೆ ದಾರ ಅದೇ ಗ್ಯಾಪಲ್ಲಿ ದಾರ ಎಳ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಒಂದು ಬೀಡ್ಸ್ ಹಾಕೊಳ್ಳಿ. ಸೂಜಿ ಮೇಲೆ ದಾರ ಅದೇ ಗ್ಯಾಪಲ್ಲಿ ಹೋಗಿ ಎರಡರಲ್ಲಿ ಒಂದು ತಗೊಳ್ಳಿ, ಎರಡರಲ್ಲಿ ಒಂದು ತಗೊಳ್ಳಿ, ಸೂಜಿ ಮೇಲೆ ದಾರ ಅದೇ ಗ್ಯಾಪಲ್ಲಿ ಹೋಗಿ ಎರಡರಲ್ಲಿ ಒಂದು ತಗೊಳ್ಳಿ, ಎರಡರಲ್ಲಿ ಒಂದು ತಗೊಳ್ಳಿ. ಲಾಕ್ ಇದೆಯಲ್ವಾ, ಆ ಲಾಕ್ ಮೇಲೆ ಲಾಕ್ ಮಾಡ್ಕೊಳ್ಳಿ, ಲಾಕ್ ಮೇಲೆ ಲಾಕ್ ಮಾಡಿ ಈ ಥರ ಬರುತ್ತೆ. ಈ ಚೈನ್ ಇದೆಯಲ್ವಾ, ಈ ಚೈನ್ಗೆ ಸಿಂಗಲ್ ಕ್ರೋಶ ಒನ್, ಚೈನ್ ಒಳಗಡೆ ಹೋಗಿ ದಾರ ತಗೊಬಂದು ಲಾಕ್ ಸಿಂಗಲ್ ಕ್ರೋಶ, ಚೈನ್ ಒಳಗಡೆ ಹೋಗಿ ದಾರ ತಗೊಂಡು ಸಿಂಗಲ್ ಕ್ರೋಶ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಷ್ಟು ಹಿಡಿಯುತ್ತೋ ಅಷ್ಟು. ಲಾಕ್ ಮೇಲೆ ಲಾಕ್ ಹಾಕೊಳ್ಳಿ ಫ್ರೆಂಡ್ಸ್. ಈಗ ಮತ್ತೆ ಆರ್ಚ್ ಸ್ಟಾರ್ಟ್ ಮಾಡೋಣ. ಸೂಜಿ ಮೇಲೆ ದಾರ ತಗೊಳ್ಳಿ. ಈ ಫಸ್ಟ್ ಇರೋ ಮೂರು ಚೈನನ್ನು, ನಾಲ್ಕು ಚೈನ್ ಇದೆಯಲ್ವ ಫ್ರೆಂಡ್ಸ್, ಅದು ಬಿಟ್ಬಿಡಿ. ಅದ್ರ ಮಧ್ಯೆ ಸ್ಟಾರ್ಟಿಂಗು ಒಂದು ಬಿಟ್ಟು ನಂತರ ಗ್ಯಾಪಲ್ಲಿ ಸೂಜಿ ದಾರ ಎಳ್ಕೊಳ್ಳಿ, ಎರಡರಲ್ಲಿ ಒಂದು ಮಾಡ್ಕೊಳ್ಳಿ, ಎರಡರಲ್ಲಿ ಒಂದು ಮಾಡ್ಕೊಳ್ಳಿ. ಸೂಜಿ ಮೇಲೆ ದಾರ, ಅದೇ ಗ್ಯಾಪಲ್ಲಿ ಈಗ ನಾವು ಹಾಕಿದ್ದೀವಲ್ವ ಫ್ರೆಂಡ್ಸ್, ಅದೇ ಗ್ಯಾಪಲ್ಲಿ ಸೂಜಿ ಮೇಲೆಯಿಂದ ಕೆಳಗಡೆ ದಾರ ತಗೊಳ್ಳಿ, ಮತ್ತು ಎರಡರಲ್ಲಿ ಒಂದು ಮಾಡಿ, ಎರಡರಲ್ಲಿ ಒಂದು ಮಾಡಿ, ಸೂಜಿ ಮೇಲೆ ದಾರ, ಅದೇ ಗ್ಯಾಪಲ್ಲಿ ಹೋಗಿ ಎರಡರಲ್ಲಿ ಒಂದು ಮಾಡ್ಕೊಳ್ಳಿ, ಎರಡರಲ್ಲಿ ಒಂದು ಒಂದು ಬೀಡ್ಸ್ ಆ್ಯಡ್ ಮಾಡಿ. ಸೂಜಿ ಮೇಲೆ ದಾರ, ಬೀಡ್ಸ್ ಲಾಕ್ ಮಾಡೋದು ಬೇಡ. ಈಗ ಒಂದು ಎರಡು, ಎರಡು ಬಿಟ್ಟು ಎರಡು ಬಿಟ್ಟು ಅದ್ರ ಮಧ್ಯೆ ಹೋಗಬೇಕು ಫ್ರೆಂಡ್ಸ್. ಅದ್ರ ಮಧ್ಯೆ ಹೋಗಿ ಸೂಜಿ ತಗೊಂಡು ಸೂಜಿಯಿಂದ ದಾರ ತಗೊಳ್ಳಿ, ಮತ್ತು ಎರಡರಲ್ಲಿ ಒಂದು ಮಾಡಿ, ಎರಡರಲ್ಲಿ ಒಂದು ಮಾಡಿ, ಸೂಜಿ ಮೇಲೆ ದಾರ, ಮತ್ತು ಈಗ ನಾವು ಹಾಕಿರೋ ಗ್ಯಾಪಲ್ಲೇ ಮತ್ತು ಮೂರು ಸಲ ಹಾಕೋಬೇಕು ಫ್ರೆಂಡ್ಸ್. ಎಳ್ಕೊಳ್ಳಿ, ಎರಡರಲ್ಲಿ ಒಂದು ಮಾಡಿ, ಎರಡರಲ್ಲಿ ಒಂದು ಮಾಡಿ, ಮತ್ತು ಸೂಜಿ ಮೇಲೆ ದಾರ, ಅದೇ ಗ್ಯಾಪಲ್ಲಿ ಎಳ್ಕೊಳ್ಳಿ, ಎರಡರಲ್ಲಿ ಒಂದು ಮಾಡಿ, ಎರಡರಲ್ಲಿ ಒಂದು ಮಾಡಿ, ಮತ್ತು ಸೂಜಿ ಮೇಲೆ ಒಂದು ಎರಡು, ಎರಡು ಚೈನ್ ಕಂಬಗಳಾದಮೇಲೆ ಒಳಗೋಗಿ ತಗೊಳ್ಳಿ ಫ್ರೆಂಡ್ಸ್. ಎರಡರಲ್ಲಿ ಒಂದು ಮಾಡಿ, ಎರಡರಲ್ಲಿ ಒಂದು ಮಾಡಿ, ಸೂಜಿ ಮೇಲೆ ದಾರ ತಗೊಳ್ಳಿ, ಅದೇ ಕಂಬದ ಮಧ್ಯೆ ಹೋಗಿ ದಾರ ತಗೊಳ್ಳಿ, ಎರಡರಲ್ಲಿ ಒಂದು ಮಾಡಿ, ಎರಡರಲ್ಲಿ ಒಂದು ಮಾಡಿ, ಸೂಜಿ ಮೇಲೆ ದಾರ ತಗೊಳ್ಳಿ, ಅದೇ ಕಂಬದ ಮಧ್ಯೆ ಹೋಗಿ ಮೂರು ಸಲ ಹಾಕೋಬೇಕಲ್ಲ ಫ್ರೆಂಡ್ಸ್. ಎರಡರಲ್ಲಿ ಒಂದು ಮಾಡಿ, ಎರಡರಲ್ಲಿ ಒಂದು, ಡಬಲ್ ಕ್ರೋಶ ಫ್ರೆಂಡ್ಸ್. ಸೂಜಿ ಮೇಲೆ ದಾರ, ಅದೇ ಗ್ಯಾಪಲ್ಲಿ ಸೇಮ್ ಗ್ಯಾಪಲ್ಲೇ ಹೋಗಿ ಎರಡರಲ್ಲಿ ಒಂದು ಮಾಡ್ಕೊಳ್ಳಿ, ಎರಡರಲ್ಲಿ ಒಂದು ಮಾಡ್ಕೊಳ್ಳಿ, ಮತ್ತು ಸೂಜಿ ಮೇಲೆ ದಾರ, ಸೇಮ್ ಗ್ಯಾಪಲ್ಲೇ ಹೋಗಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಒಂದು ಬೀಡ್ ಆ್ಯಡ್ ಮಾಡೋಣ. ಮತ್ತು ಸೂಜಿ ಮೇಲೆ ದಾರ, ಮತ್ತು ಫ್ರೆಂಡ್ಸ್ ಒನ್ ಟೂ, ಎರಡು ಬಿಟ್ಟು ಗ್ಯಾಪಲ್ಲಿ ದಾರ ಎಳ್ಕೊಳ್ಳಿ, ಎರಡರಲ್ಲಿ ಒಂದಾಗುತ್ತೆ, ಎರಡರಲ್ಲಿ ಒಂದಾಗುತ್ತೆ ಫ್ರೆಂಡ್ಸ್. ಸೂಜಿ ಮೇಲೆ ದಾರ, ಇದೇ ಗ್ಯಾಪಲ್ಲೇ ಹೋಗಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಕಲರ್ ಕಾಂಬಿನೇಷನ್ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಮತ್ತೆ ಒಂದು ಬೀಡ್ ಆ್ಯಡ್ ಮಾಡೋಣ. ನೀಡಲ್ ಮೇಲೆ ದಾರ, ಮತ್ತು ಒಂದು ಎರಡು, ಎರಡು ಆದಮೇಲೆ ಸೂಜಿ ಮೇಲೆ ದಾರ, ಎರಡರಲ್ಲೊಂದು ಎರಡರಲ್ಲೊಂದು ಸೂಜಿ ಮೇಲೆ ದಾರ, ಎರಡರಲ್ಲೊಂದು ಎರಡರಲ್ಲಿ ಒಂದು ಸೂಜಿ ಮೇಲೆ ದಾರ, ಅದೇ ಗ್ಯಾಪಲ್ಲಿ ಹೋಗಿ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು. ಮತ್ತು ಲಾಕ್ ಇದೆಯಲ್ಲ ಫ್ರೆಂಡ್ಸ್, ಲಾಕ್ ಮೇಲೆ ಲಾಕ್ ಮಾಡೋಣ. ಈ ಥರ ಬರುತ್ತೆ ಡಿಸೈನು. ಸೀರೆಗೆ ಹಾಕಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಮತ್ತು ನಾಲ್ಕು ಚೈನ್ ಇದೆಯಲ್ವಾ, ಸಿಂಗಲ್ ಕ್ರೋಶ ಮಾಡ್ಕೋ ಹೋಗಿ. ಒನ್, ಎಂಡಿಂಗಲ್ಲಿ ಟೂ, ತ್ರೀ, ಫೋರ್. ಮತ್ತೆ ಹಿಂಗೆ ಎಳೀರಿ. ಇಲ್ಲಿ ಕಟ್ ಮಾಡಿಕೊಂಡು ಫ್ರೆಂಡ್ಸ್ ಎಳ್ಕೊಂಡು ಇವೆರಡು ಇದೆಯಲ್ವಾ, ಇವೆರಡು ಜೊತೆಗೆ ಇದು ಸೇರಿಸ್ಕೊಳ್ಳಿ. ಕುಚ್ಚು ಹಾಕುವಾಗ ಅದನ್ನ ಜೊತೆಗೆ ಸೇರಿಸ್ಕೊಳ್ಳೋಣ ಫ್ರೆಂಡ್ಸ್ ನಾವು, ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್ ಇಪ್ಪತ್ನಾಲ್ಕು ಎಳೆ ತೊಗೊಂಡು ಡಬಲ್ ಮಾಡ್ಕೊಳ್ಳಿ, ನಲವತ್ತೆಂಟು ಎಳೆ ಆಯ್ತದೆ. ಇವಾಗ ಇದನ್ನು ಸ್ವಲ್ಪ ನೀರಲ್ಲಿ ಡಿಪ್ ಮಾಡಿ ಎತ್ತಬೇಕು ಫ್ರೆಂಡ್ಸ್. ಸೂಜಿಗೆ ಇಲ್ದೇ ಹಂಗೆ ಏರ್ಸೋಕ್ಕಾಗಲ್ಲ, ಸ್ವಲ್ಪ ಜಾಸ್ತಿ ಏನಿಲ್ಲ. ನಲವತ್ತೆಂಟು ಎಳೆ ಆಗುತ್ತೆ ಫ್ರೆಂಡ್ಸ್. ಉಲ್ಟಾಕೊಳ್ಳಿ, ಸೀದಾಯಿಂದ ಕಟ್ಟಬೇಡಿ. ಈಗ ಇದೆಲ್ಲ ಕಟ್ಟಿದ್ದೀವಲ್ವಾ, ಇದನ್ನೆಲ್ಲ ಸೇರಿಸಿ ಕುಚ್ಚಾಕೊಳ್ಳೋಣ ಫ್ರೆಂಡ್ಸ್. ಬೇಬಿ ಕುಚ್ಚು ಕಟ್ಕೊಳ್ಳೋಣ. ಈ ಥರ ಇಟ್ಕೊಂಡು ಮಾಡು, ಈ ಥರ ಇಟ್ಕೊಳ್ಳಿ. ಜರಿನ ಸೂಜಿಗೆ ಒಂದೆಳೆಲ್ಲ ಹಾಕ್ಕೊಂಡಿದ್ದೀನಿ, ಇಲ್ಲಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಸುತ್ಕೊತಾ ಇದ್ದೀನಿ. ಈ ಥರ ಲಾಕ್ ಹಾಕ್ಕೊಳ್ಳಿ. ಈ ಥರ ಲಾಕ್ ಹಾಕ್ಕೊಂಡು ಫ್ರೆಂಡ್ಸ್ ಇದ್ರ ಕೆಳಗೆ ಇದ್ರ ಕೆಳಗೆ ಹಾಕಿ ಈ ಥರ ಎಳೀರಿ ಫ್ರೆಂಡ್ಸ್. ಆಗ ಬಿಗಿಯ ಕೂತ್ಕೊಳ್ತದೆ. ಇದು ಇನ್ನೊಂದು ಥರ ಕಟ್ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ಥರ ಇಟ್ಕೊಳ್ಳಿ, ಒಂದು ಕೈಯಿನ ಸಹಾಯದಿಂದ ಇದನ್ನು ಸುತ್ತಿ ಫ್ರೆಂಡ್ಸ್. ನನಗೆ ಹಿಂಗೆ ಕಂಫರ್ಟಬಲ್ಲು, ನಿಮ್ಗೆ ಯಾವ್ದು ಈಸಿ ಅನಿಸುತ್ತೋ ಹಂಗೆ ಹಾಕ್ಕೊಳ್ಳಿ ಫ್ರೆಂಡ್ಸ್.
ಯಾವುದು ಫಿನಿಶಿಂಗ್ ನೀಟಾಗಿ ಬರಬೇಕಷ್ಟೇ. ಈ ಥರ ಸುತ್ತಿದ ಮೇಲೆ ನಾಟ್ ಹಾಕ್ಕೊಳ್ಳಿ ಫ್ರೆಂಡ್ಸ್. ಜರಿ ಥ್ರೆಡನ್ನು ಯಾವುದೇ ಕಾರಣಕ್ಕೂ ವಯರ್ ಟೈಪಲ್ಲಿರೋದನ್ನ ತೊಗೋಬೇಡಿ ಫ್ರೆಂಡ್, ಜಾರ್ಕೊಂಡು ಬಿಚ್ಕೊಬಿಡುತ್ತೆ. ಈ ಥರ ಕಟ್ಕೊಳ್ಳಿ. ಒಂದು ಮೂರು ನಾಟ್ ಹಾಕ್ಕೊಂಡ್ರೆ ಇದು ಒಳಗಡೆ ಕಾಟನ್ ಥ್ರೆಡ್ಡಲ್ಲಿದೆ ಫ್ರೆಂಡ್ಸ್, ಬಿಚ್ಕೊಳ್ಳಲ್ಲ ಇದು. ಹಂಗಾಗಿ ಇದೇ ಜರಿ ತಗೊಳ್ಳಿ. ಇದು ಇದಕ್ಕೂ ಇದಕ್ಕೂ ಹೋಲ್ಸ್ಕೊಂಡ್ರೆ ಇದೇ ಚೆನ್ನಾಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್ ಇವಾಗೆಲ್ಲ ಈ ಒಂದು ಸೈಜಾಗೆ ಅನ್ಸೈ ಅನ್ಸೈಜಲ್ಲಿದೆ, ಒಂದೇ ಸೈಜಲ್ಲಿ ಈ ಥರ ಬೆರಳಿಟ್ಕೊಳ್ಳಿ. ಬೆರಳಿಟ್ಕೊಂಡು ನಿಮಗೆ ಎಷ್ಟು ಸೈಜ್ ಬೇಕೋ ಅಷ್ಟಕ್ಕೆ ಈ ಥರ ಈ ಥರ ಕಟ್ ಮಾಡ್ಕೊಳ್ಳಿ. ಎಷ್ಟು ಲೆಂತ್ ಬೇಕೋ ಅಷ್ಟು ಒಂದೇ ಸೈಜಿಗೆ ಹಿಂಗೆ ಬರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಸೂಜಿಲಿ ಹಾಕಿರೋದು, ಇದು ಕುಚ್ಚು ಕಟ್ಟಿರೋದು. ಇದಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ. ಇದೇ ಚೆನ್ನಾಗಿದೆ ಫ್ರೆಂಡ್, ಸೂಪರಾಗಿ ಬಂದಿದೆ. ಇಷ್ಟು ಸಮಯ ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು ಫ್ರೆಂಡ್ಸ್. ದಯವಿಟ್ಟು ಒಂದು ಲೈಕ್ ಕೊಡಿ. Thank you friends.